ತಕೊಂಡ್ ಬರ್ಕಂತಾರೆ
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಹನೂರಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹೋರಾಟ ನಡೆದಿದೆ. ಕಾಡಿನೊಳಗಿರುವ ಆಲಂಬಾಡಿ, ಜಂಬೂಕ, ಪಟ್ಟಿ ಮಾರಿಕೋಟೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಮೂಲ ಸೌಕರ್ಯ ಒದಗಿಸಲು ಅರಣ್ಯ ಇಲಾಖೆ ಅಧಿಕಾರಿಗಳು ಅನುವು ಮಾಡಿಕೊಡಬೇಕು ಎಂದು ಹನೂರು ಪಟ್ಟಣದ ಅರಣ್ಯ ಇಲಾಖೆ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ಮಾಡಲಾಗಿದೆ. ಮಲೆ ಮಹದೇಶ್ವರ ವನ್ಯಧಾಮ ಅರಣ್ಯ ಪ್ರದೇಶವನ್ನ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶವನ್ನಾಗಿ ಮಾಡಬಾರದು. ಅರಣ್ಯದೊಳಗೆ ವ್ಯವಸಾಯ ಮಾಡುತ್ತಿರುವ ರೈತರ ಜಮೀನುಗಳನ್ನು ಜಂಟಿ ಸರ್ವೆ ಮಾಡಿಸಿ ಹಕ್ಕುಪತ್ರ ನೀಡಲು ಅನುಕೂಲ ಮಾಡಿಕೊಡಬೇಕು. ಆನೆ ಸೇರಿದಂತೆ ವನ್ಯಜೀವಿಗಳು ರೈತರ ಜಮೀನುಗಳಿಗೆ ಬಾರದಂತೆ ಸೋಲಾರ್ ಸಮೇತ ರೈಲ್ವೆ ಬ್ಯಾರಿಕೇಡ್ ಬೇಲಿ ನಿರ್ಮಿಸಬೇಕು ಎಂದು ರೈತ ಸಂಘದ ಮುಖಂಡ ಗೌಡೇಗೌಡ ಆಗ್ರಹಿಸಿದರು.
ತಕೊಂಡ್ ಬರ್ಕಂತಾರೆ ಸ್ಟೇ ಆರ್ಡರ್ ಕೊಡಲ್ಲ. ಆ ಸ್ಟೇ ಆರ್ಡರ್ನ ವ್ಯಾಕೆಂಟ್ ಮಾಡ್ತಕ್ಕಂಥ ನಮ್ಮ ಅರಣ್ಯದಾದ್ರೆ ನೀವು ತಕೊಳ್ಳಿ. ಹೆಗಡೆಯವರು ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು ನಾವು ಅರ್ಜಿಯನ್ನು ಹಾಕಿದ್ದೀವಿ, ಅದಕ್ಕೂ ಉತ್ತರ ಕೊಟ್ಟಿಲ್ಲ. ಮತ್ತೆ ಅವರು ಅವರು ಸಸ್ಪೆಂಡ್ ಆದ್ರು, ಅವ್ರು ಬಂದಿಲ್ಲ. ಇನ್ನು ಮುಂದೆ ನನ್ನ ಹೆಸರು
ಇನ್ನೊಂದು
ಅರಣ್ಯ ಇದು ಅಧಿಕಾರಿ ಏನಾರು ಇದು ಪೋಸ್ಟ್ ಮಾಡಿದಾರ ಈ ತರ ಮಾಡು ಅಂತ ಅಲ್ಲಿ ಈ ತರ ಇದು ಮಾಡು ಅಂತ ಹೇಳಿದಾರೆ ಹೇಳಿ.
ನಾವು ಕಾನೂನು ಪ್ರಕಾರ ಏನಾದ್ರು
ನಮ್ಗೆ ಅನ್ನಿಸ್ತಿಲ್ಲಪ್ಪ.
ಪ್ರಕರಣನೇ ಆಗ್ಲಿ. ಈಗ ನೋಡ್ರಿ, ನಮ್ ನಿಮ್ ಬೆಳಿಗ್ಗೆಯಿಂದ ನಾವು ನಿಮ್ಗೋಸ್ಕರ ಕಾತಿದ್ದೀವಿ, ಸತ್ಯನಾ?
ಇದಾರ ಇಲ್ವೋ?
ನಡ್ರಿ ನೋಡೋಣ. ಚಾಲೆಂಜ್ ಅದು ಚಾಲೆಂಜಿಗೆ ತಗೋತಾ ಇದೀವಿ ನಾವು.
ಈಗ ನೀವು ಬಂದಿರೋದು ಈಗ ಇತ್ತೀಚೆ ವರ್ಷದಲ್ಲಿ.
ಈಗ ನಾವು ಚಾಲೆಂಜ್ ಮಾಡ್ತಾ ಇರೋದು ಅದನ್ನ.
ನಾವು ತಲ ಆಗಲಿಂದ ಇರೋರು ನಾವು.
ಈಗ ಅವ್ರಿಗೆ ಹೇಳಿ ಸರ್, ಅವ್ರ ಹತ್ರ ಜಾತಿ ಸರ್ಟಿಫಿಕೇಟ್ ಇರಲ್ವಾ, ಕೊಡಿರಲ್ವಾ?
ಬಿಡ್ಬೇಡಿ, ನೀವು ಒಳಕ್ ಹೋಗ್ಬೇಡಿ. ನಾಯಿಗೆ ನಾಯಿ ಒಳಕ್ ಹೋದ್ರೆ ನಾಯಿ ಸುಟ್ಟಾಕ್ಬಿಡ್ತಾರೆ ಮೇಡಮ್. ಇವ್ರ ಆದೇಶ ಇರೋದು ನಾಯಿಗೆ ಹೊಡೆದಾಕ್ ಬಿಡ್ಬೇಕಂತ. ಆಡಿನ ಜೊತೆಲೋ ದನಗಳ ಜೊತೆ.
ನಾನು ಕಳಸದಲ್ಲಿ ಆರ್ ಎಫ್ ಆಗಿದ್ದೆ. ಅಲ್ಲಿ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀವಿ. ಅಲ್ಲಿ ವಾಸ ಇದ್ರು, ಅಲ್ಲಿ ಎಲಿಜಿಬಲ್ ಇದ್ರು. ಗ್ರಾಮ ಅರಣ್ಯ ಸಮಿತಿಯಿಂದ ರೆಕಮೆಂಡ್ ಆಗಿ ಬಂತು, ಗೊತ್ತಾಯ್ತಾ? ನನಗೆ ಇವೆ ಇದೇನು ಹೊಸ್ತಲ್ಲ.
ಈಗಲೂ ಕೊಡಿಯಪ್ಪ, ನಿಮ್ಮಿಂದ ಒಳ್ಳೆ ಕಾರ್ಯ ಆಗ್ಲಿ. ನಿಮ್ಮನ್ನ ನಿಮ್ಮನ್ನ ಇರ ಹೇಳಿ, ನಿಮ್ಮ ಇರಾ ತನಕನೂ.
ರೆಕಮೆಂಡ್ ಆದ್ರೆ ಹಂಡ್ರೆಡ್.